Friends ನೋಡಿ, ಅವ್ರ ಡ್ಯಾಡಿ ಚಪ್ಪಲ್ ಹಾಕ್ಕೊಂಡು ವಾಕ್ ಮಾಡ್ಕೊಂಡು ವಾಕರಲ್ಲಿ ಹೋಗ್ತಾ ಇದ್ದಾನೆ. Hello guys, welcome back to my channel. ಇವತ್ತು ಬಿಸಿಬೇಳೆಬಾತ್ ಮಾಡಿದ್ದೆ. ಸೊ ಪಾಪುಗೆ ಫಸ್ಟೇ ರೈಸಿಂದೆಲ್ಲ ಎತ್ತಿಕ್ಬಿಟ್ಟಿದ್ದೆ, ಅದು ಮಸಾಲೆ ಏನು ಹಾಕಿಲ್ಲ. ಸೊ ಹಾಗಾಗಿ ಅವನಿಗೆ ಅದು ಖಾರ ಇರುತ್ತೆ ಬೇಡ ಅಂದ್ಬಿಟ್ಟು, ಮಸಾಲೆ ಬೆಳಗ್ಗೆ ಅವನಿಗೆ ಬೇಡ ಅಂತ ರೈಸು ವೆಜಿಟೇಬಲ್ಸ್ ಎಲ್ಲ ಇರುತ್ತಲ್ಲ, ಸೊ ಅದನ್ನೇ ತಿನ್ನಿಸ್ತಾ ಇದ್ದೀನಿ. ಇಲ್ಲಿ ಚಾರು, ನಾನಿದು ಸ್ಕ್ರೀನ್ ಮಿರರಿಂಗ್ ಮಾಡಿದ್ದೀನಿ ವೀಡಿಯೋನ, ಅದಕ್ಕೇ ಅವನು ಅಲ್ಲಿ ನೋಡ್ತಾ ಇದ್ದಾನೆ. ವೆಜಿಟೇಬಲ್ಸು ಬೇಳೆ ಎಲ್ಲ ಇರುತ್ತಲ್ಲ, ಸೊ ಹಾಗಾಗಿ ಅವ್ನಿಗೆ ತಿನ್ನಿಸ್ತಾ ಇದ್ದೀನಿ. ಅಲ್ಲ ಚಾರು, ಹಾಯ್ ಮಾಡು ಅಲ್ಲಿ ಚಾರು, ಹಾಯ್ ಹಾಯ್ ಮಾಡು, ಹಾಯ್ ಅನ್ನ, ಹಾಯ್ ಮಾಡಮ್ಮ. ಏನದು ಭಾಷೆ, ಹಿಂಗ ಹಂಗ ಅಂತ. ಈಗಂತೂ ಏನೇನೋ ಮಾತಾಡ್ತಾ ಇರ್ತಾನೆ. ಬಿಸಿಬೇಳೆ ಮಾತು ಮಾಡಿದ್ದೀನಿ. ಇನ್ನೇನು ಒಂದು 5 ನಿಮಿಷ ಅದು ಕುದ್ರೆ ಸ್ವಲ್ಪ ಸರಿ ಹೋಗುತ್ತೆ, ಅನ್ನಕ್ಕೆ ಮಸಾಲೆ ಬೆರೆತ್ಕೊಂಡ್ರೆ. ಹಾಗೆ ಗಂಜಿ ಮಾಡೋಕ್ಕೂ ಇಟ್ಟಿದ್ದೀನಿ. ಫಸ್ಟು ನಿನ್ನೆ ಎಲ್ಲ ಗಂಜಿ ಕುಡಿಲೇ ಇಲ್ಲ, ಮಿಸ್ ಮಾಡ್ಕೊಂಬಿಟ್ಟೆ. ಇವತ್ತು ಇಟ್ಟಿದ್ದೀನಿ ಎಲ್ಲ ಮಜ್ಜಿಗೆ ಎಲ್ಲ ಫಸ್ಟೇ ಮಾಡಿಟ್ಬಿಟ್ಟು ಇವಾಗ ಗಂಜಿ ಎಲ್ಲ ಬೇಯೋದಕ್ಕೆ ಇಟ್ಟಿದ್ದೀನಿ. ಇವನಿಗೆ ತಿನ್ನಿಸೋ ಅಷ್ಟೊತ್ತಿಗೆ ಅದು ಎಲ್ಲ ಆಗುತ್ತೆ. ಆಮೇಲೆ ಮುಖ ತೊಳ್ಕೊಂಡು ನಾನು ಇವನಿಗೆ ಎಲ್ಲ ತಿನ್ಸಿರ್ತೀನಲ್ಲ, ಸೊ ಹಾಗಾಗಿ ಅವ್ನಿಗೆ ಹಾಲು ಕೊಟ್ಬಿಟ್ಟು ನಾನು ತಿಂಡಿ ತಿನ್ಬೋದು, ಗಂಜಿನೂ ಕುಡಿಬೋದು ನೆಮ್ಮದಿಯಿಂದ. ಇಲ್ಲ ಅಂದರೆ ಅಮ್ಮ ಅಂತ ಕುತ್ಕೋತಾನೆ. ಅಲ್ವಾ ಚಾರ್ವಿಕ್, ಅಲ್ವಾ ಚಾರ್ವಿಕ್, ಇಲ್ಲಿ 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 ಇಲ್ಲೋಡ ಸುಬ್ಬ. ನೀನಾ ನೀನಾ ಇದು ಚಾರು? ಬಾಯ್ ಮಾಡು, ಬಾಯ್ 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 ಹೇಳು, ಬಾಯ್ ಬಾಯ್ ಅನ್ನು, ಬಾಯ್ ಬಾಯ್ ಅನ್ನು ಚಾರು, ಬಾಯ್ ಬಾಯ್. ಈಗೆಲ್ಲ ಅವ್ನು ಬಾಯ್ ಬಾಯ್ ಮಾಡೋದು, ಹಾಯ್ ಮಾಡೋದು, ಬೌ ಬೌ ಅಂತೆಲ್ಲ ಹೇಳ್ತಾನೆ. ಎಲ್ಲಮ್ಮ ಬೌ ಬೌ ಚಾರು, ಬೌ ಬೌ ಎಲ್ಲಿ ನೋಡಿ. ಕುಕ್ಕರ್ ಎಲ್ಲ ತಗೊಂಡು ಹೆಂಗೆ ಆಟ ಆಡ್ಕೊತಾನೆ. ಕುಕ್ಕರ್ ಏನಾದರೂ ಕೊಡಲಿಲ್ಲ ಅಂತ ಅಂದರೆ ಅಳೋದು, ಆ ಥರ ಮಾಡ್ತಾನೆ. ತುಂಬ ದಿವಸ ಆಗೋಗಿತ್ತು ಬಿಸಿಬೇಳೆಬಾತ್ ತಿಂದು, ಅದಕ್ಕೇ ಬೆಳಗ್ಗೆನೆ ಬಿಸಿಬೇಳೆಬಾತ್ ಮಾಡಿದೆ. ಆದರೆ ನಮ್ಮ ರಾಘು ಅವ್ರಿಗೆ ಇಷ್ಟ ಆಗಲ್ಲ ಬಿಸಿಬೇಳೆಬಾತು, ಅದಕ್ಕೆ ಅವ್ರಿಗೆ ಮಾಡೋಕ್ಕೆ ಹೋಗಲ್ಲ. ಅವರಿಗೆ ಪೊಂಗಲ್ಲು ಬಿಸಿಬೇಳೆಬಾತು ಅಂದರೆ ಇಷ್ಟನೇ ಆಗಲ್ವಂತೆ. ಸೊ ಹಾಗಾಗಿ ಅವ್ರು ತಿಂದೇ ದಿವಸ ನಾವು ಮಾಡ್ಕೊಳ್ಳೋದು. ಅಂದರೆ ಏನಾದ್ರು ಬೇಗ ಹೋಗಿರ್ತಾರಲ್ವ ವರ್ಕಿಗೆ, ಕೆಲ್ಸಕ್ಕೆ ಹೋದಾಗ, ಆವಾಗ ಮಾಡದೆ ತಿಂಡಿ ಏನಾದರೂ ಅವ್ರಿಗೆ ಮಾಡೋಕ್ಕಾಗಿರಲಿಲ್ಲ ಅವತ್ತು ಅಂದಾಗ ನಾವು ಬಿಸಿಬೇಳೆಬಾತ್ ಮಾಡ್ಕೊಳ್ಳೋದು. ಖುಷ್ಬು ಬಾಕ್ಸ್ಗೂ ಆಗುತ್ತೆ, ಎಲ್ಲದಕ್ಕೂ ಆಗುತ್ತೆ ಅಂದ್ಬಿಟ್ಟು ಮಾಡಿದ್ದೀನಿ.
ಫ್ರೆಂಡ್ಸ್, ಇವನಿಗೆ ತಿಂಡಿ ತಿನ್ನಿಸ್ಬಿಟ್ಟು ಆಮೇಲೆ ಸಿಗ್ತೀನಿ ನಿಮಗೆ. ನಾನು ತಿಂಡಿ ತಿನ್ನೋಷ್ಟೊತ್ತಿಗೆ ಅದು ನಾನು ಮಾಡಿದ್ದಿದ್ದೆ ಆರೋಗಿತ್ತು. ಅದಕ್ಕೆ ಸ್ವಲ್ಪ ಇನ್ನೂ ಸ್ವಲ್ಪ ಬಿಸಿ ಮಾಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಬಿಸಿ ಮಾಡ್ಕೊತಾ ಇದ್ದೀನಿ. ಬಿಸಿಬೇಳೆ ಭಾತನ್ನ ಪಾತ್ರೆಯಲ್ಲಿ ಮಾಡಿದ್ದೆ ಇವತ್ತು, ತುಂಬ ಚೆನ್ನಾಗಾಗಿತ್ತು. ಅನ್ನ ಮಾತ್ರ ಕೂಗಿಸ್ಕೊಂಡು ಮಸಾಲೆ ಒಗ್ಗರಣೆ ಇರುತ್ತೆ, ಅದನ್ನು ಪಾತ್ರೆಯಲ್ಲಿ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ನಾನು ಸ್ಕಿನ್ ಕೇರ್ ಮಾಡಿಕೊಂಡು ತುಂಬ ವರ್ಷನೇ ಆಗೋಯಿತು, ಆಲ್ಮೋಸ್ಟ್ 1.5-2 ಇಯರ್ಸ್ ಆಗೋಯಿತು. ಪ್ರೆಗ್ನೆನ್ಸಿಗಿನ ಮುಂಚೆನೋ ನಾನು ಸ್ಕಿನ್ ಕೇರ್ ಅಂತ ಮಾಡ್ಕೊಂಡಿದ್ದು ನನಗೆ ನೆನಪಿರೋ ಹಾಗೆ. ಇವನು ಹುಟ್ಟಿದ ಮೇಲಂತೂ ಸ್ಕಿನ್ ಕೇರೇ ಅನ್ನೋದೇ ಮರ್ತೋಗ್ಬಿಟ್ಟಿದೆ ಬಿಡಿ, ಏನೂ ಸ್ಕಿನ್ ಕೇರ್ ಮಾಡ್ಕೊಂಡಿಲ್ಲ. ಸೊ ಇವತ್ತು ಹೇಗಿದ್ರು ಮಲಗಿದ್ದ ನೋಡೋಣ, ನನಗೂ ಏನೂ ನಿದ್ದೆ ಬರ್ತಾ ಇರಲಿಲ್ಲ ಮಧ್ಯಾಹ್ನ ಮಲಗೋದಕ್ಕೆ. ಸೊ ಏನಾದರೂ ಸ್ಕಿನ್ ಕೇರ್ ಮಾಡ್ಕೊಳ್ಳೋಣ ಇವತ್ತು ಅಂತ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಸೊ ಫಸ್ಟು ಮಿಲ್ಕಲ್ಲಿ ಕ್ಲೆನ್ಸಿಂಗ್ ಮಾಡ್ಕೊತಾ ಇದ್ದೀನಿ ನಾನು. ಚಿಲ್ಡ್ ಮಿಲ್ಕನ್ನು ಮಾಡ್ಕೊತಿದ್ದೀನಿ. ಹಸಿ ಹಾಲನ್ನು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಅದನ್ನು ನಾನು ಮಾಡ್ಕೊಂಡು ಒಂದು ಸ್ಪೂನಷ್ಟು ಹಾಲನ್ನು ತೊಗೊಂಡಿದ್ದೀನಿ, ಸಾಕಾಗುತ್ತೆ ಫೇಸ್ಗೆ. ಒಂದು ಕಾಟನ್ ಪ್ಯಾಡ್ ಇರುತ್ತಲ್ಲ, ಅದರಲ್ಲಿ ನಾನು ಅದನ್ನು ಹಚ್ಬಿಟ್ಟು ಸ್ವಲ್ಪ ಮುಖಕ್ಕೆ ಹಾಗೆ ಹಿಂಗೆ ರಬ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಮಸಾಜ್ ಥರ ಆ ರೀತಿ ಮಾಡ್ಕೊತಾ ಇದ್ದೀನಿ. ಇದನ್ನು ಒಂದು 2 ಮಿನಿಟ್ಸ್ ಹಂಗೆ ಮಾಡ್ಕೊತೀನಿ ಮುಖಕ್ಕೆಲ್ಲ. ಒಂದು ಸ್ವಲ್ಪ ಕ್ಲೆನ್ಸಿಂಗ್ ಆಗುತ್ತೆ, ಹಾಗೆ ಸೂತನಿಂಗ್ ಅನಿಸುತ್ತೆ. ಮತ್ತು ಏನಾದರೂ ಡರ್ಟ್ ಇದ್ದರೆ ಅದೆಲ್ಲ ರಿಮೂವ್ ಆಗೋದಕ್ಕೆ ಒಳ್ಳೆಯದು ಅನಿಸುತ್ತೆ ಮಿಲ್ಕ್. ತುಂಬ ಚೆನ್ನಾಗಿ ಅದು ಕ್ಲೆನ್ಸ್ ಮಾಡುತ್ತೆ ನಮ್ಮ ಫೇಸ್ನ. ನೀಟಾಗಿ ಸರ್ಕ್ಯುಲರ್ ಮೋಷನಲ್ಲಿ ಹಾಗೆ ಸ್ವಲ್ಪ ಮಸಾಜ್ ಮಾಡಿಕೊಂಡು ಕೈಯಲ್ಲಿ, ಅದಾದಮೇಲೆ ಒಂದು 5 ಮಿನಿಟ್ಸ್ ಬಿಟ್ಟು ಮುಖ ತೊಳ್ಕೊಳ್ತೀನಿ. ಅದಾದಮೇಲೆ ನೆಕ್ಸ್ಟ್ ಸೆಕೆಂಡ್ ಸ್ಟೆಪ್ಪಿಗೆ ಹೋಗೋಣ. ಸೆಕೆಂಡ್ ಸ್ಟೆಪ್ಪಲ್ಲಿ ನಾನು ಒಂದು ಬೌಲ್ಗೆ 1 ಸ್ಪೂನಷ್ಟು ಕಡಲೆ ಹಿಟ್ಟು, ಒಂದು ಪಿಂಚಷ್ಟು ಅರಿಶಿನ, ಹಾಗೆ ಒಂದು ಸ್ವಲ್ಪ ಮೊಸರು, ಅದು ಪೇಸ್ಟ್ ಹಾಕೋ ಕನ್ಸಿಸ್ಟೆನ್ಸಿಗೆ ಬರಬೇಕು, ಫೇಸಲ್ಲಿ ಕೂರಬೇಕು ಅಷ್ಟು ಮೊಸರು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಬೀಟ್ ಮಾಡ್ಕೊಂಡು ಮಿಕ್ಸ್ ಮಾಡಿಕೊಂಡು ಅದನ್ನು ಫೇಸ್ಗೆ ಅಪ್ಲೈ ಮಾಡ್ಕೊತೀನಿ. ನೀನು ಹಚ್ಕೊಂತೀಯ ಚಾರು? ನಿಂಗೆ ಬೇಕಾ?
ಏನು ಅನ್ನಿಸ್ತಿದೆ ಚರು? ಈ ಅಪ್ಲಿಕೇಟರ್ನ ಕಿತ್ಕೊಳ್ಳೋಕ್ಕೆ ಮತ್ತು ಈ ಟ್ರೈಪೋಡ್ ಹಾಕಿದ್ದೀನಲ್ಲ, ಅದನ್ನು ಕಿತ್ಕೊಳ್ಳೋಕೆ ಓಡ್ ಬರ್ತಾ ಇದ್ದಾನೆ ಅಷ್ಟೇ ಸ್ವಲ್ಪ. ಗೈಸ್, ಈಗ ಎಲ್ಲ ಫೇಸ್ ವಾಶ್ ಮಾಡ್ಕೊಂಡು ಬಂದೆ. ನನ್ನ ಮಗ ಅಂತೂ ನೋಡಿ ಬರ್ತಿದ್ದ, ನನ್ ಬಿಟ್ಟು ಏನೋ ಮಾಡ್ತಿದ್ದಾಳೆ ಅಂತ ಅಂದ್ಬಿಟ್ಟು. ಫೇಸ್ ವಾಶ್ ಮಾಡಬೇಕಾದ್ರೆ ಅವನಂತೂ ಬಗ್ಗೆ ಬಗ್ಗೆ ನೋಡ್ತಿ, ಏನು ಎಲ್ಲ ಹೋಯ್ತಲ್ಲ, ಎಲ್ಲ ಹೊಟ್ಟೋಯ್ತಲ್ಲ ಮುಖದ ಮೇಲೆ ಇದ್ದಿದ್ದು, ಏನಾಗ್ತಾ ಇದೆ, ಎಕ್ಸೈಟ್ಮೆಂಟ್ ಅವನಿಗೆ, ಖುಷಿಗೆ ಅಂತ ಅಂದ್ಬಿಟ್ಟು ಫುಲ್ಲು ಒಂಥರ ಮಾತಾಡೋಕ್ಕೆ ಬಿಡ್ತಾ ಇಲ್ಲ. ಆಶ್ಚರ್ಯದಿಂದ ಫುಲ್ಲು ನೋಡ್ತಾ ಇದ್ದ ಫೇಸ್ ಮೇಲೆಲ್ಲ, ಅದೇನೇನೋ ಇತ್ತಲ್ಲ, ಎಲ್ಲ ಎಲ್ಲ ಹೋಗ್ತಾ ಇದೆ ಅಂತ ಅಂತ ಅಂದ್ಬಿಟ್ಟು. ಅವನಿಗಂತೂ ಅದು ನೋಡಿದಾಗ ಸ್ಟಾರ್ಟಿಂಗ್ ಫುಲ್ಲು ಒಂಥರ ಆಶ್ಚರ್ಯ, ಶಾಕ್ ಥರ ಏನೋ ಒಂಥರ ಹಂಗೆ ಮಾಡ್ತಾಯಿದ್ದ. ಫಸ್ಟ್ ಟೈಮ್ ನಾನು ಆಫ್ಟರ್ ಪ್ರೆಗ್ನೆನ್ಸಿಯಿಂದ, ಆಫ್ಟರ್ 1.5 ಇಯರಿಂದ, ಆಲ್ಮೋಸ್ಟ್ 2 ಇಯರ್ಸ್ ಅಂದ್ಕೊಳ್ಳಿ, ಅವಾಗ ಏನು ಸ್ಕಿನ್ ಕೇರೇ ಮಾಡ್ಕೊಂಡಿರಲಿಲ್ಲ. ಇವತ್ತೇ ಫಸ್ಟ್ ಟೈಮ್ ಒಂದು ಸ್ಕಿನ್ ಕೇರ್ ಅಂತ ನಾನು ಮಾಡ್ಕೊಂಡಿದ್ದು ಅನ್ಸುತ್ತೆ. ನಾನು ವೀಡಿಯೋ ಮಾಡಿದ್ದು ಕೂಡ ಅಷ್ಟೇ ಫಸ್ಟ್ ಡೇ ಅಂತ ಅನ್ಸುತ್ತೆ ಇವತ್ತೇ. ಯಾಕೆ ಕಿರ್ಚೋದು ನೋಡಿ, ಹೆಂಗೆ ಕಿರ್ಚ್ತಾನೆ ಈಗ. ಕಿರ್ಚೋದೊಂದು ಕಲ್ತ್ಬಿಟ್ಟಿದ್ದಾನೆ. ಕೆಳಗಡೆ ಮನೆ ಒಂದು ಪಾಪು ಜೊತೆ, ಹುಡುಗಿ ಜೊತೆ ಸೇರಿಕೊಂಡು ಅವನು ಕಿರ್ಚೋದು, ಇವಳು ಕಿರ್ಚೋದು, ಆ ಥರ ಕಾಂಪಿಟೇಷನ್ ಮೇಲೆ ಕಿರ್ಚೋದು ಕಲ್ತ್ಕೊಂಡ್ಬಿಟ್ಟಿದ್ದಾರೆ. ಅದಕ್ಕೆ ಕಿರ್ಚೋದು ಎಕ್ಸೈಟ್ ಆದರೆ ಸಾಕು. ಮತ್ತು ಹಾಗೆ ಮಾಡ್ತಾ ಇರ್ತಾನೆ. ನೋಡಿದ ಮಾತ್ರ ನನಗಂತೂ ಅವನು ಆಶ್ಚರ್ಯ, ಖುಷಿ ಆಯಿತು. ಓಕೆ ಫ್ರೆಂಡ್ಸ್, ಇದೊಂದು ಚಿಕ್ಕ ವ್ಲಾಗ್ ಆಗಿತ್ತು. ನಿಮ್ಗೆ ಇಷ್ಟ ಆಯಿತು ಅಂತ ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಕ್ಕ ಇಲ್ಲಮ್ಮ, ಅಕ್ಕ ಸ್ಕೂಲ್ಗೆ ಹೋಗಿದೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. ಧನ್ಯವಾದಗಳು ಸ್ನೇಹಿತರೆ.